ಅವನು ನಾಳೆ ನಿಮ್ಮ ಆಯುಕ್ತ, ಅವನಿಗೆ ಮರ್ಯಾದೆನೇ ಕೊಡಲ್ಲ ನಾವು. ಅವನು ನಾಳೆ ಪ್ರೆಸ್ ಮೀಟ್ ಮಾಡಿ ರೈತರನ್ನ ಕ್ಷಮಾಪಣೆ ಮಾಡಲಿಲ್ಲ ಅಂದ್ರೆ ಅವನ ಮನೆ ಹತ್ರ ಇಷ್ಟಲ್ಲ ಇದ್ರ ಹತ್ರ ಅಷ್ಟೋಗಿ ಮುತ್ತಿಗೆ ಹಾಕಿ ಅವನು ಕ್ಷಮೆ ಕೇಳೋವರೆಗೂ ಬಿಡಲ್ಲ. ಇದೊಂದು ಬರ್ದಿಟ್ಕೊಳ್ಳಿ ನೀವು.
ಸ್ವಲ್ಪ ಹಿಂದ್ಗಡೆ ಬನ್ನಿ ಸರ್.
ಇಲ್ಲ ಅಂದ್ರೆ ನಿಮ್ಮ ಕೃಷಿ ನಿಮ್ಮ ಸಚಿವ ಅವರಲ್ಲ ನಾಗೇಶಣ್ಣ, ಈಗ ಮೊನ್ನೆ ಒಂದು ಆಯ್ತಲ್ಲ ಕೋಲಾರದಲ್ಲಿ ಅಕ್ರಮ ಬಾರ್ ಮಾಡ್ಬಿಟ್ಟೆ, ಅದಕ್ಕಿಂತ ಗಬ್ಬು ಹೇಳಿಸಿ ನಾಗೇಶಣ್ಣ ಬರ್ಬೇಕು. ನಿಮ್ಮ ಮಂತ್ರಿ, ನಿಮ್ಮ ಮಂತ್ರಿನೇ ಬರ್ಬೇಕು ಇಲ್ಲಿಗೆ.
ಸರಿ ಸರ್, ಓಕೆ ಸರ್, ಕಲಿಸಿ.
ತಲುಪಿಸಿ ಹೇಳಿ.
ಇನ್ನೊಂದು ಸಾರಿ ಯಾವುದೇ ಕಾರಣಕ್ಕೂ ರೈತರ ಬಗ್ಗೆ ಹಗುರವಾಗಿ ಮಾತಾಡೋದು ಬೇಡ.
ಇವತ್ತು ಮಾಧ್ಯಮದವ್ರು ಬರೀತಾರೆ. ಇವತ್ತು ಆಯ್ತು, ಎಲ್ಲ ಗೊತ್ತಾಯ್ತು, ನೆನ್ನೆ ಕ್ಯಾನ್ಸಲ್ ಮಾಡಾಯ್ತು. ಜಿಲ್ಲಾ ಮಂತ್ರಿಗಳು ಚೆನ್ನಾಗಿ ಅವಮಾನ ಆಗಿದೆ.
ಸೋಮಶೇಖರ್ ಅವರು ಮಾಡೋರು
ಅಲ್ಲಲ್ಲ ಬಾರ ನೀವು ಅಲ್ಲಿ ಮಾಡ್ಸೋದಂದ್ರೆ ಸರ್ ಇರಿ ಸರ್, ಇರಿ ಸರ್.
ಅದ್ರಲ್ಲಿ ರೈಟಿಂಗ್ ಅಲ್ಲಿ ಇದೆ.
ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಎರಡು ಬಾರ್ ಕೊಡಿ, DC ಆಫೀಸಲ್ಲಿ ಎರಡು ಬಾರ್ ಕೊಡಿ. ಪ್ಯಾಲೇಸ್ ಒಳಗಡೆ ಪಾಪ ಜನ ಪ್ರವಾಸಿಗರು ಹೊರಗಡೆ ಬಂದ್ರೆ ಹೊರಗಡೆ ಹುಡುಕೋಯ್ತಾರೆ ಎಣ್ಣೆಯ. ಅಲ್ಲಿ ನಾಲ್ಕು ಮಾಡಿಸಿ ಮಹಾರಾಜರಿಗೆ ಹೇಳ್ತೀನಿ, ಅಲ್ಲೇ ಸೇವಕರು ಹುಡುಕಿ ಹೇಳ್ತೀನಿ. ಆಮೇಲೆ ಈಗ ಹೊಸದು ಹೊಸ ಪೊಲೀಸ್ ಕಮಿಷನ್ ಆಗತ್ತೆ, ಅಲ್ಲೊಂದು ನಾಲ್ಕು ಹುಡುಗಿ ಯಾಕೆ ಸುಮ್ಮನೆ ಅವರು ಇವರೆಲ್ಲ ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗ್ತಾರೆ.
ಸರಿ ಸರ್, ಓಕೆ ಸರ್.
ಆಮೇಲೆ ಇದು ಹೈಸ್ಕೂಲ್ಗಳ ಬಾರ್ ಮಾಡಿಸಿ, ಪ್ರೈಮರಿ ಸ್ಕೂಲ್ ಒಂದು ಮಾಡಿಸಿ, ಬಾರ್ಗಳ ಅಂಗನವಾಡಿ ಒಂದೊಂದು ಮಾಡಿಸಿ, ಆಯಾ ಆಯಾ ಕಾರ್ಯಕರ್ತರು ಮಕ್ಕಳೆಲ್ಲ ಎಡೆ ಹೊಡಿಲಿ, ಮಕ್ಕಳೆಲ್ಲ ದಬಾಕೊಂಡು. ದಯಮಾಡಿ ಅವನು ನಾಳೆ ಕ್ಷಮೆ ಯಾಚನೆ ಮಾಡ್ಲಿಲ್ಲ ಅಂದ್ರೆ ಅವನ್ನ ರೈತರು ಊರ್ ಸುದ್ದಿ ಬೇಡ ನಮ್ಗೆ, ರೈತರು ಏನು ಅಂತ ಈ ದೇಶದಲ್ಲಿ ರೈತರು ಏನಂತ ತೋರಿಸ್ತಾರೆ ಅಂತ ಹೇಳಿ.
ನಲ್ಲಿ ನೀರು ಬಿಡಿಸ್ಕೊಡ್ತಾರೆ ಎಣ್ಣೆ ಹತ್ರ.
ಸರಿ ಸರ್, ಓಕೆ ಸರ್, ನಮಸ್ತೆ, ಒಳ್ಳೇದಾಗಲಿ.
ಅವನ ಮನೆ
ಕರ್ನಾಟಕ ರಾಜ್ಯ ರೈತಕ್ಕೆ, ರೈತರ ಹೋರಾಟಕ್ಕೆ.